ಭಾಸ್ಕರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭ ವಿಶ್ವಕರ್ಮ. ದಿನಾಂಕ 9/3/2025 ಭಾನುವಾರದಂದು ವಿಶ್ವಕರ್ಮ ಸಮಾವೇಶದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಕೆಪಿಸಿಸಿ ರಾಜ್ಯ ಕಾರ್ಯದರ್ಶಿ, ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜದ ಮಹಿಳಾ ವಿಭಾಗದ ರಾಜ್ಯಾಧ್ಯಕ್ಷರು, ನಮ್ಮ ಕರ್ನಾಟಕ ಅಹಿಂದ ಜನಪರ ವೇದಿಕೆಯ ಮಹಿಳಾ ವಿಭಾಗದ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ವಸಂತ ಮುರಳಿ ಆಚಾರ್ ಅವರಿಗೆ ಅಭಿನಂದನಾ ಸಮಾರಂಭವನ್ನು ತಿಪಟೂರು ನಗರದ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಅತ್ತಿಬೆಲೆ ಕನ್ನಡ ಸೋಮಶೇಖರ್ ಅವರ ತಂದೆ ಶ್ರೀಯುತ ಮಚ್ಚಣ್ಣಾಚಾರ್ ಅವರು ವಯೋಸಹಜದಿಂದ ಬಳಲುತ್ತಿದ್ದು, ಭಾನುವಾರ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಸಾಯುಜ್ಯ ಹೊಂದಿರುತ್ತಾರೆ. ಅವರಿಗೆ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ವತಿಯಿಂದ ಶ್ರದ್ಧಾಂಜಲಿ ನುಡಿ ನಮನ ಕಾರ್ಯಕ್ರಮವನ್ನು ಮಾಡಲಾಯಿತು. ಇವರು ಸರ್ಕಾರಿ ನೌಕರಿಯಲ್ಲಿದ್ದು ನಿವೃತ್ತಿ ಹೊಂದಿರುತ್ತಾರೆ. ನಿವೃತ್ತಿ ನಂತರ ಇವರು ತಮ್ಮ ಕಾಲಾವಧಿಯನ್ನು ಪೌರೋಹಿತ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ದು, ಕಾಳಿಕಾಂಬ ದೇವಸ್ಥಾನದಲ್ಲಿ ಅರ್ಚಕರಾಗಿಯೂ ಸಾಕಷ್ಟು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಎಂದು ನಿವೃತ್ತಿ ಶಿಕ್ಷಕರಾದ ರೂಢಾಚಾರ್ ಅವರು ಮೃತರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ ಮಾತನಾಡಿದರು. ಕಾರ್ಯಕ್ರಮವನ್ನು ಮುಂದುವರೆಸುತ್ತಾ, ಜಗತ್ತನ್ನು ನಿರ್ಮಿಸಿದ ವಿಶ್ವಕರ್ಮರಿಗೆ ರಾಜಕೀಯ ಶಕ್ತಿ ಬೇಕೇ ಬೇಕು, ಇಲ್ಲದಿದ್ದರೆ ಉಳಿಗಾಲವಿಲ್ಲ ಎಂದು ಶ್ರೀ ಮಹದೇಶ್ವರಾನಂದ ಗುರೂಜಿ ಅವರು ಸಭೆಯನ್ನು ಉದ್ದೇಶಿಸಿ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅಭಿನಂದನಾ ಸಮಾರಂಭದಲ್ಲಿ ಚಿಕ್ಕಬಳ್ಳಾಪುರದ ಧ್ಯಾನ ಯೋಗಾಶ್ರಮದ ಮಹೇಶ್ವರ ಆನಂದ ಗುರೂಜಿ ಹಾಗೂ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯ ಮಹಿಳಾ ಅಧ್ಯಕ್ಷರಾದ ಶ್ರೀ ಲಕ್ಷ್ಮೀ ಭಾಸ್ಕರ್ ಬಡಿಗೇರ್, ಶ್ರೀ ಭಾಸ್ಕರ್ ಬಡಿಗೇರ್, ಕರ್ನಾಟಕ ಅಹಿಂದ ಜನಪರ ವೇದಿಕೆಯ ವಿಭಾಗದ ರಾಜ್ಯ ಅಧ್ಯಕ್ಷರಾದ ವಸಂತ ಮುರಳಿ, ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಹಾಗೂ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಪರಮೇಶಾಚಾರ್ ಹೊಸದುರ್ಗ, ಪೂರ್ವಾಚಾರ್, ಸುಣ್ಣದಹಳ್ಳಿ ಸುರೇಶಾಚಾರ್, ರೂಢಾಚಾರ್ ಕಡೂರು, ಜಯಣ್ಣಾಚಾರ್ ಬೆಂಗಳೂರು, ಪ್ರಸನ್ನಾಚಾರ್, ಸತೀಶ್ ಮುಳ್ಳೂರು, ಸರ್ವೇಶಾಚಾರ್, ಧರಣೇಶ್ ಕುಪ್ಪಾಳ್, ಬೆಣ್ಣೆನಹಳ್ಳಿ ರಾಜು, ಪ್ರಸನ್ನಾಚಾರ್ ಮುಂತಾದವರು ಹಾಗೂ ನಮ್ಮ ವಿಶ್ವಕರ್ಮ ಸಮಾಜದ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು.
ನಮಸ್ಕಾರಗಳು. ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಆಧ್ಯಾತ್ಮಿಕ ಚಿಂತಕರಾದ ಮಹೇಶ್ ಗುರೂಜಿಯವರಿಗೆ ವಂದಿಸುತ್ತಾ, ಅದೇ ಹಿರಿಯರಾದಂಥ ಮೂಡಾಚಾರ ಅಪ್ಪಾಜಿಯವರಿಗೆ ವಂದಿಸುತ್ತಾ, ಮತ್ತು ಮಹಿಳೆ ನಮ್ಮ ಸಮಾಜಕ್ಕೆ ನಾವು ಮಹಿಳೆ ಬರೋದೇ ಕಷ್ಟ ಅಂಥದ್ರಲ್ಲಿ ವಕೀಲರಾಗಿ ಅವರ ವೃತ್ತಿ ಜೊತೆಗೆ ರಾಜ್ಯಾಧ್ಯಕ್ಷರಾಗಿ ಲಕ್ಷ್ಮೀ ಬಡಗೇರವರಿಗೆ ವಂದಿಸುತ್ತಾ, ಮತ್ತು ಭಾಸ್ಕರ್ TV ಸಂಸ್ಥಾಪಕರು ಆದಂಥ ಭಾಸ್ಕರ್ ಆಚಾರ್ ಅವರಿಗೆ ವಂದಿಸುತ್ತಾ, ಅದೇ ರೀತಿ ಪೂರ್ವಾಚಾರ್ ಅವರಿಗೂ ಮತ್ತು ವೇದಿಕೆ ಮುಂಭಾಗ ಕೂತಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಬಂಧುಗಳಿಗೆ ನಾನು ನನ್ನ ನಮಸ್ಕಾರಗಳು. ನನಗೆ ಇಷ್ಟೆಲ್ಲ ಪ್ರೀತಿ ತೋರಿಸ್ತೀರಾ ಅಂತಂದರೆ ನಾನೊಂಥರ ಅದೃಷ್ಟವಂತೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಮಾಜದಲ್ಲಿ ಹೆಣ್ಮಕ್ಳು ಬರೋದೇ ಕಷ್ಟ, ಅಂಥದ್ರಲ್ಲಿ ಆ ಕಷ್ಟ ಬಂದಾಗ ನಮ್ಮನ್ನು ಕೈ ಹಿಡಿದು ನೀವೆಲ್ಲ ನಮ್ಮನ್ನು ಮುಂದೆ ತೊಗೊಂಡು ಹೋಗ್ತಿದ್ದೀರಾ ಅಂದರೆ ನಮಗಿನ್ನೂ ಹೆಚ್ಚು ಹೆಚ್ಚು ಶಕ್ತಿ ಕೊಟ್ಟಂಗೆ. ಅದರಲ್ಲಿ ಇವತ್ತೇನಾದರೂ ಜಾಸ್ತಿ ಮಾತಾಡಬೇಕು ಅಂತಂದರೂ ಆಗ್ತಾ ಇಲ್ಲ. ಯಾಕಂದರೆ ನಮ್ಮ ಅಧ್ಯಕ್ಷರಾದಂಥ ಸೋಮಣ್ಣ ಅವರ ಅಣ್ಣ ಅವರ ಅಪ್ಪಾಜಿಯವರು ತೀರ್ಕೊಂಡಿದ್ದಾರೆ. ಯಾಕಂದರೆ ಫಸ್ಟ್ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಯಾಕಂದರೆ ಆ ತಂದೆಯವ್ರು ಇಲ್ಲ ಅಂದರೆ ನಮ್ಮ ಸೋಮಣ್ಣ ಅವರು ನಮ್ಮ ಈ ಸಂಘ ಸಂಸ್ಥೆಗಳಾದರೆ ಸಿಗ್ತಾ ಇರಲಿಲ್ಲ. ಯಾಕಂದರೆ ಅವ್ರ ಸೇವೆ ಭಾಳಷ್ಟು. ಯಾಕಂದರೆ ನಾನು 15 ವರ್ಷದಿಂದ ನೋಡ್ತಾ ಇದ್ದೀನಿ, ಒಬ್ರ ಹತ್ರನೂ ಯಾರ ಹತ್ರ ಕೈ ಚಾಚಿ ಮತ್ತು ನಾನು ಆ ಸಂಘ ಕಟ್ತೀನಿ ಈ ಸಂಘ ಕಟ್ತೀನಿ ಅಂತ ಬಂದವರೆಲ್ಲ. ಯಾಕಂದರೆ ನನ್ನ ಹತ್ರ ಎಷ್ಟೋ ಜನ ಏನು ಕಾರ್ಯಕ್ರಮ ಅದು ಇದು ಅಂತ ಅಂದಾಗ್ಲೂ ಇದು ಮಾಡ್ತಾರೆ. ಆದರೆ ಸೋಮಣ್ಣ ಅವ್ರು ಆ ಥರ ಇಲ್ಲ, ಎಲ್ಲರನ್ನೂ ಕರ್ಕೊಂಬಂದು ಪರಿಚಯ ಮಾಡಿಸಿ, ಮೇಡಮ್ ಈ ಥರ ಮಾಡ್ತಿದ್ದಾರೆ, ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಹೇಳೋವಂಥವ್ರು. ಒಂದು ದಿವಸ ಅವ್ರ ಪಾಕೆಟ್ಗೆ 1 ರೂಪಾಯಿ ದುಡ್ಡು ತೊಗೊಂಡವ್ರು ಅಂಥವ್ರಲ್ಲ. ಅಂಥ ಸಮಾಜ ಕಟ್ಟಿದಂಥ ಇವತ್ತು ಅವರ ತಂದೆ ತೀರ್ಕೊಂಡಿದ್ದಾರೆ. ಅದೊಂದು ನಮಗೆ ಎಲ್ಲರಿಗೂ ದುಃಖಕರ ಸಂಗತಿ. ಅದರಲ್ಲಿ ನನ್ನ ಮನೆ ಫೋನ್ ಮಾಡಿದೆ, ಅಣ್ಣ ನನ್ಗೆ ಬೇಜಾರಾಗ್ತಿದೆ, ನಾನು ಅಲ್ಲಿಗೆ ಬರ್ತಾ ಇದ್ದೀನಿ. ಇಲ್ಲಮ್ಮ ಎಲ್ಲ ಸೇರಿದ್ದಾರೆ, ದಯವಿಟ್ಟು ನೀನು ಹೋಗಲೇಬೇಕು, ನೀನು ರಿಟರ್ನ್ ಬರಬೇಡ ಬರಬೇಡ ಅಂತ 2-3 ಸತಿ ಫೋನ್ ಮಾಡಿ ಕೇಳಿಕೊಂಡ್ರು. ಆ ಒಂದು ಕರೆಗೆ ಯಾಕಂದರೆ ಬಂದೆ. ಸೊ ನಿಮ್ಮಲ್ಲಿ ಈ ಪ್ರೀತಿ ನೋಡಿದ್ರೆ ನಮಗೆ ಸಮಾಜಕ್ಕೆ ನೋಡಿ ನೀವೇನೇ ನಾವು ಮುಂದೆ ಹೋಗ್ಬೇಕಂದ್ರೂ ನೀವು ಸಹಾಯ ಮಾಡ್ತೀರಾ, ನಾವು ಮುಂದೆ ದಾರಿ ತೋರಿಸ್ತೀರಾ ಅಂತ ಅನ್ನೋದೊಂದೇ ನನಗೆ ಮುಖ್ಯ. ಇವತ್ತು ಒಬ್ರು ಯಾರೋ ಮೈಸೂರು ಮುಖಂಡರೊಬ್ರು ಹೇಳ್ತಾರೆ ನನ್ನ ಬಗ್ಗೆ, ಒಂದು 50 ರೂಪಾಯಿ ಶಾಲು, ಒಂದು 50 ರೂಪಾಯಿ ಹಾರ, ಒಂದು ಟೋಪಿ ಹಾಕ್ಸ್ಕೊಂಬರಕ್ಕೆ ಹೋಗ್ತಾರೆ ಅಂತ. ನನಗೆ ಒಂದ್ಸತಿ ಒಂದು ಉತ್ತರ ಕರ್ನಾಟಕಕ್ಕೆ ಹೋಗ್ಬೇಕಂತಂದರೆ 15,000 ರೂಪಾಯಿ ಖರ್ಚಾಗತ್ತೆ ಕಮ್ಮಿ ಅಂದರು. ನಾನು ಯಾವತ್ತೂ ಬಸ್ಸಲ್ಲೂ ಹೋಗಿಲ್ಲ, ಇಲ್ಲ ಟ್ರೈನಲ್ಲೂ ಹೋಗಿಲ್ಲ. ಯಾಕಂದರೆ ಅವ್ರುಗಳ ಪ್ರೀತಿನೇ ವಿಶ್ವಾಸ. ಯಾಕಂದರೆ ರಾತ್ರಿ ಮನೇಲಿ 7 ಗಂಟೆಗೆ ಬಿಟ್ಟರೆ ನಾನು 12 ಗಂಟೆಗೆ ತಲುಪಿದ್ರು ಪಾಪ ನನಗೆ ಕಾಯ್ತಾ ಇರ್ತಾಯಿದ್ರು. ಹೋಗಿ ಅವರ ಏನು ದೇವಸ್ಥಾನಗಳಾಗಲಿ ಸಮಾಜಕ್ಕೆ ಏನೇ ಕಷ್ಟ ಇರಲಿ ಆ ಥರ ಒಂದು ನೋಡೋವಂಥ ಪ್ರೀತಿಗೆ ನಾನು ಹೋಗ್ತಿರೋದು. ಹಾರ ಇಲ್ಲ ನನಗೆ ಸನ್ಮಾನ ಮಾಡ್ತಾರೆ ಅಂತ ನಾನು ಯಾವತ್ತೂ ಹೋಗಿಲ್ಲ. ಇವತ್ತು ಎಲ್ಲೇ ಬರಲಿ, ಇವತ್ತು ನಾನು ಸಮಾಜ ನಾನು ಬೆಳೆದು ಬಂದಿರೋದು ಹಾದಿ ಬಂದು ನಂದು ಒಂದು ಮಹಾಸಭಾ ಅಂತ ಒಂದು ರಾಜ್ಯಾಧ್ಯಕ್ಷರಾದಂಥ ಒಂದು ಮಹಾಸಭಾದಲ್ಲಿ ಒಂದು ಹೆಣ್ಮಗಳಾಗಿ ನಾನು ಬೆಳೆದಿರೋದು. ಯಾಕಂದ್ರೆ ಅವ್ರ ದಾರಿ ದೀಪ, ಅವ್ರು ತೋರಿಸ್ಕೊಂಡ ದಾರಿನಲ್ಲಿ ನಾನು ಬೆಳೆದು ಬಂದಿರೋಳು. ಯಾವತ್ತೂ ನಾನು ಮಾಡಿದ್ದೀನಿ ಅಂತ ನಾನು ತೋರಿಸ್ಕೊಂಡಿಲ್ಲ. ಇವತ್ತು ನನಗೇನು ಮನಸ್ಸಿಗೆ ಸಮಾಧಾನ ಆಗತ್ತೋ ಅದನ್ನು ಮಾಡ್ಕೋತಾ ಹೋಗ್ತಿದ್ದೀನಿ. ಸಮಾಜಕ್ಕೆ ಏನಾದರೂ ಒಂದು ನಂದು ಕೊಡುಗೆ ಇರಬೇಕು, ಹೆಣ್ಮಕ್ಳಿಗೆ ನನ್ನಿಂದ ಒಂದು ದಾರಿ ದೀಪ ಆಗಬೇಕು, ಏನಾದರೂ ಒಂದು ಸಾಧನೆ. ಯಾಕಂದರೆ ನಾವು ಹುಟ್ಟಿದ್ದೀವಿ. ಈಗ ನಿನ್ನೆ ತಾನೇ ನಾವು ಮಹಿಳಾ ದಿನಾಚರಣೆ ಆಚರಣೆ ಮಾಡಿದ್ವಿ. ನನಗೆ ವೀರ ವನಿತೆ ಅನ್ನೋ ಒಂದು ಪ್ರಶಸ್ತಿನೂ ಕೊಟ್ಟರು. ಯಾಕೆ ಕೊಟ್ಟರು ಅಂತಂದರೆ ನನ್ನ ಸಮಾಜದ ಕೆಲಸಗಳನ್ನ ನೋಡ್ತಿದ್ದಾರೆ, ಪ್ರತಿ ಭಾಗದಲ್ಲೂ ನನಗೆ ಗುರುತಿಸ್ತಿದ್ದಾರೆ. ಈಗ ಗುರುತಿಸುವಾಗ ನಾನು ಏನೂ ಕೆಲಸ ಮಾಡಿದೆ ಮನೆ ಕೂತ್ಕೊಳ್ಳೋಕ್ಕಾಗತ್ತಾ? ಯಾರೋ ನನ್ನನ್ನು ವ್ಯಾಟ್ಸಪ್ಗಳಲ್ಲಿ, ಗ್ರೂಪ್ಗಳಲ್ಲೆಲ್ಲ ನಿಂದೆ ಮಾಡಿ ಮಾಡಿ ಹಾಕ್ತಾನೇ ಇದ್ದಾರೆ. ನಾನು ಅದಕ್ಕೆಲ್ಲ ಎದುರಲ್ಲ. ಯಾಕೆ ಎದುರಬೇಕು? ಸಮಾಜಕ್ಕೆ ಕೆಲಸಕ್ಕೋಸ್ಕರ ಬಂದಿದ್ದೀವಿ. ಧೈರ್ಯವಾಗಿ ಬಂದು, ಇಲ್ಲ ನೀನು ಈ ಥರ ಮಾಡ್ತಿದೀಯಮ್ಮ, ನೀನು ತಪ್ಪು ಅಂತ ಕೇಳಿ ನಿಮ್ಮಂಥ ಹಿರಿಯರ ಮುಂದೆ ಕೂತ್ಕೊಂಡು ನಾನು ಸರ್ ನಂದೇನು ತಪ್ಪಿದೆ ಅಂತ ಕೇಳ್ತೀನಿ. ಇವತ್ತು ನಂದೇನು ತಪ್ಪಿಲ್ಲ, ಸಮಾಜಕ್ಕೋಸ್ಕರ ದುಡಿತಾ ಇದ್ದೀನಿ. ನನ್ನನ್ನು ಏನು ತೇಜೋವಧೆ ಮಾಡಿದ್ರು ನಾನು ಯಾವುದಕ್ಕೂ ಬಗ್ಗೋಳಲ್ಲ. ಯಾಕಂದರೆ ಹೆಣ್ಣು ಏನು ಅನ್ನೋದನ್ನ ನಾನು ತೋರಿಸ್ಬಲ್ಲೆ. ಯಾಕಂದರೆ ಇವತ್ತು ನೋವಾಗತ್ತೆ. ಯಾಕಂದರೆ ಅಣ್ಣ ಬಂದು ನನಗೆ ಈ ಥರ ಕಾರ್ಯಕ್ರಮ ಮಾಡೋಣಮ್ಮ, ನಿಂದು ಸಪೋರ್ಟ್ ಬೇಕು ಅಂತ ಕೇಳಿದ್ರು. ಅದು ಕೇಳಿದ ತಕ್ಷಣ ನನ್ನ ಫೋಟೋ ಹಾಕಿದ ತಕ್ಷಣ ಸಾಕು, ಫುಲ್ ಒಂದಷ್ಟು ವಿಡಿಯೋಗಳು ಬರ್ತಾನೆ ಇದೆ, ವಾಟ್ಸಪ್ ಗ್ರೂಪ್ಗಳಲ್ಲಿ ಕಳಿಸ್ತಾನೆ ಇದ್ದಾರೆ, ಏನು ತೇಜೋವಧೆ ಮಾಡ್ತಾನೆ ಇದ್ದಾರೆ. ಏನು ಮಾಡಿದ್ದೀನಿ ನಾನು? ಹೋಗ್ಲೇ ಇಂಥದ್ದು ಕೆಟ್ಟದ್ದು ನೀನು ಮಾಡಿದೀಯಮ್ಮ ಅಂತ ನಿಂತು ತೋರಿಸ್ಲಿ, ಆಧಾರ ಇಟ್ಕೊಂಡು ಬನ್ಲಿ, ನಾನು ಬರ್ತೀನಿ. ಇಲ್ಲ ಎಲ್ಲ ಸ್ವಾಮೀಜಿಗಳು ಬರ್ತಾರೆ. ನನ್ನನ್ನು ಮಾಡಿರೋದಂತ ಮಹಿಳಾ ಅಧ್ಯಕ್ಷ ಅಂತ ಮಾಡಿರೋದು ಇಡೀ ಮಠಾಧಿಪತಿಗಳು, ಪೀಠಾಧಿಪತಿಗಳು, ಅವರ ಮುಖಾಂತರವಾಗಿ ನಾನು ಒಂದು ರಾಜ್ಯಾಧ್ಯಕ್ಷೆ ಅಂತ ಹಾಗೆ ನಾನು ಇವತ್ತು ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ಅಂಥದ್ರಲ್ಲಿ ನನ್ನನ್ನು ಇಷ್ಟೊಂದು ತೇಜೋವಧೆ ಮಾಡ್ತಿದಾರಲ್ಲ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನಗಿದೆ, ಜಿಲ್ಲೆ ಜಿಲ್ಲೆಲ್ಲೂ ಇದೆ. ಎಲ್ಲರೂ ನೀವು ಕೇಳೇ ಕೇಳ್ತೀರಾ, ಯಾರು ಮುಂದೆ ಬಂದು ನನ್ನನ್ನು ನಿಷ್ಠುರವಾಗಿ ಮಾತಾಡ್ತಿರೋ ನೀವು ಕೇಳ್ತೀರಾ ಅನ್ನೋದು ಆ ಭರವಸೆ ಇಟ್ಕೊಂಡು ನಾನು ಪ್ರತಿ ಜಿಲ್ಲೆಗೂ ಇನ್ಮೇಲೆ ನಾನು ಪ್ರವಾಸ ಮಾಡಿ ಮಹಿಳೆಯರಿಗೋಸ್ಕರ. ಇವತ್ತು ಲಕ್ಷ್ಮೀ ಮೇಡಮು ನನ್ನ ಜೊತೆಯಲ್ಲಿ ಇರ್ತಾರೆ. ಯಾಕಂದರೆ ಎಲ್ಲರನ್ನೂ ನಾನು ಕೈಗೆ ತೊಗೊಳ್ತೀನಿ. ಏನಾದರೂ ಮೇಡಮ್ ಅವ್ರು ಹೇಳಿ ಮೇಡಮ್ ನಿಮ್ಮ ತಪ್ಪಿದೆ ಅಂತ, ಅವ್ರು ಚಿಕ್ಕವರಾಗಲಿ ದೊಡ್ಡವರಾಗಲಿ ನಾನು ಅವ್ರ ಮಾತು ಕೇಳ್ತೇನೆ. ಯಾಕಂದರೆ ಯಾವುದು ನಾನು ತಪ್ಪು ಮಾಡ್ತಿಲ್ಲ, ಸಮಾಜಕ್ಕೋಸ್ಕರ ದುಡಿತಿದ್ದೀನಿ. ನೀವೆಲ್ಲ ಹೋರಾಟ ಮಾಡಿ ಏನಾದರೂ ನಾನು ತಪ್ಪಿದ್ರೆ ದಯವಿಟ್ಟು ಹೇಳಿ, ನಾನು ಅರ್ಥ ಮಾಡ್ಕೋತೀನಿ. ಈ ಥರ ಎಲ್ಲ ತೇಜೋವಧೆ ಮಾಡ್ತಿರೋದು ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕ್ತಿರೋದು ಭಾಳ ನೋವಾಗುತ್ತೆ. ಯಾಕಂದರೆ ಒಬ್ಬೊಬ್ಬ ಸ್ವಾಮೀಜಿಗಳನ್ನು ಇಟ್ಕೊಂಡು ಕೆಟ್ಟದಾಗಿ ನನ್ನನ್ನು ಇದು ಮಾಡ್ತಿದ್ದಾರೆ. ಇದನ್ನು ಮುಂದೆ ಇವಾಗಿನ ಒಂದೆರಡು ದಿವಸ ನಾನು ನೋಡ್ತಿದ್ದೀನಿ, ಕಾನೂನಲ್ಲಿ ಹೋಗಿದ್ದೀನಿ. ಆದರೆ ಇನ್ನು ಪ್ರತಿ ಜಿಲ್ಲೆಗೆ ಹೋಗಿ ಎಲ್ಲರನ್ನೂ ಕರ್ಕೊಂಬಂದು ಪ್ರತಿಭಟನೆ ಮಾಡ್ತೀನಿ. ನೀವೆಲ್ಲ ನೋಡ್ತಿದ್ದೀರಾ, ಯಾರು ಅಂತ ಗೊತ್ತಿರ್ಬೋದು, ನಾನು ಹೇಳಕ್ಕೆ ಇಷ್ಟಪಡಲ್ಲ. ಸಮಾಜಕ್ಕೆ ನೀವು ಅರ್ತಿದ್ದೀರಾ ಏನು ಮಾಡ್ತಿದ್ದಾರೆ ಆ ವಸಂತಮ್ಮ ಅನ್ನೋದು ನಿಮಗೆ ಗೊತ್ತಾಗ್ತಿದೆ. ಯಾರು ಸಮಾಜಕ್ಕೆ ಯಾವ್ಯಾವ ಏನೇನು ಕೆಲಸ ಮಾಡ್ತಿದ್ದಾರೆ ಅದು ತಿಳ್ಕೊಂಡ್ರೆ ಸಾಕು. ಯಾರೋ ಹೇಳ್ತಾರೆ ಅಂತ ನಾನು ಯಾವುದೇ ಕಾರಣಕ್ಕೂ ಎದ್ರಲ್ಲ. ಇವತ್ತು ಈ ಪ್ರೀತಿ ನೀವು ತೋರಿಸ್ತಿದ್ದೀರಲ್ಲ, ನನಗೆ ಅದೇ ಸಾಕು. ಇನ್ನು ಮುಂದೆ ಈಗ ಏಪ್ರಿಲ್ 23ನೇ ತಾರೀಕು ಅಣ್ಣ ಸೋಮು ಅಣ್ಣ ಮಾಡ್ತಿರತಕ್ಕ ಕಾರ್ಯಕ್ರಮಕ್ಕೆ ನನ್ನನ್ನು ಸಮ್ಮೇಳನ ಅಧ್ಯಕ್ಷ ಆಗಿ ಮಾಡಿದ್ದಾರೆ. ಅದರಲ್ಲಿ ಆ ಕಾರ್ಯಕ್ರಮಕ್ಕೆ ಪ್ರತಿ ಸಪೋರ್ಟಾಗಿ ಎಲ್ಲ ಜಿಲ್ಲೆ ಜಿಲ್ಲೆಯಿಂದ ಜನ ಸೇರಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡೋಣ. ಅದೇ ರೀತಿ ಈ ಭಾಸ್ಕರ್ ಟ್ಯೂಬ್ ಮತ್ತು ಇದ್ರದ್ದು ಪತ್ರಿಕೆಯಿಂದ ಭಾಸ್ಕರಾಚಾರ್ಯ ಅವರು ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರು ಇವತ್ತು ನನ್ನನ್ನು ಕರೆಸಿ ಈ ಕಾರ್ಯಕ್ರಮಕ್ಕೆ ಇಷ್ಟೊಂದು ಸನ್ಮಾನ ಮಾಡಿ ಅವರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಈ ಕಾರ್ಯಕ್ರಮದ ಬಗ್ಗೆ ಪ್ರತಿಯೊಂದೂ ಅವರು ವರದಿಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮಗಳು ಮಾಡಿ ಸಂಘಟನೆ ಮಾಡೋಣ ಅನ್ನೋದು ಒಂದೇ ಉದ್ದೇಶ ಬಿಟ್ಟರೆ ನಮಗೆ ಬೇರೆ ಥರ ಏನಿಲ್ಲ. ಮತ್ತು ಈ ಥರ ಎಲ್ಲ ಮಾಡಿದಾಗ ನನಗೂ ಸರ್ಕಾರದಲ್ಲಿ ಅವಕಾಶ ಬೇಕು. ಯಾಕಂದರೆ ನಾನು ಏನಾದರೂ ಮಾಡಬೇಕು ಅಂದರೆ ನಾನು ಒಂದು ಸಮಾಜದಲ್ಲಿ ಒಂದು ರಾಜಕೀಯವಾಗಿ ಬೆಳೆದಾಗ ತಾನೇ ನಾವೇನಾದರೂ ಮಾಡೋಕ್ಕಾಗತ್ತೆ. ಇಲ್ಲಾಂದರೆ ಏನಕ್ಕೆ ಏನು ಸಾಧ್ಯ ಆಗತ್ತೆ ಹೇಳಿ? ಇವತ್ತು ಗುರುಗಳು ಹೇಳ್ತಾರೆ MLA ಆಗಬೇಕು, MLA ಇದ್ರೆ ನಾವು ಅಲ್ಲಿ ಕೂತು ಮಾತಾಡ್ಬೋದು ಅಂತ ಅನ್ನೋದು. ಹಂಗಾಗಿ ಪ್ರತಿ ರಾಜಕೀಯವಾಗಿ ನಾವು ಹೆಣ್ಮಕ್ಳು ಮುಂದೆ ಬರಬೇಕು, ಸಮಾಜಕ್ಕೆ ಸಂಘಟನೆಗೆ ಪ್ರತೀಕವಾಗಿ ನಾವು ನಿಲ್ಲಬೇಕು ಅನ್ನೋದು ನನ್ನ ಉದ್ದೇಶ. ಈ ಕಾರ್ಯಕ್ರಮಕ್ಕೆ ನನ್ನನ್ನೆಲ್ಲ ಕರೆಸಿ ಈ ಥರ ಒಳ್ಳೆಯ ನನಗೆ ಸನ್ಮಾನ ಮಾಡಿದಂಥ ಭಾಸ್ಕರ್ ಅಣ್ಣ ಅವರಿಗೆ ಮತ್ತು ಎಲ್ಲ ನಮ್ಮ ತಿಪಟೂರು ಸಮಾಜದ ನನ್ನ ಎಲ್ಲ ಹಿರಿಯರಿಗೆ.
ಹಾಗೂ ಇನ್ನೊಬ್ಬ ಗೌರವಾನ್ವಿತ ಅಧ್ಯಕ್ಷರಾದಂತಹ
ದೂಡಾಚಾರ
ಅವರೇ, ಈ ಕಾರ್ಯಕ್ರಮದ ಮಧ್ಯದಲ್ಲಿ ನಮಗೆ ಒಂದು ಶೋಚನೀಯ ವಿಷಯವಾಗಿ ಬಂತು. ಅಂದರೆ ಕನ್ನಡ ಸೋಮವಾರ ತಂದೆ ನಿಧನರಾಗಿದ್ದಂತಹ ವಿಷಯ ನಮಗೆ ನಾವು ಆನ್ the way Dharwad ಜಿಲ್ಲೆಯಿಂದ ಬರ್ತಾ ಇರ್ಬೇಕಾದ್ರೆ ನಮಗೆ ತಿಳಿದು ಬಂತು. ಆ ಟೈಮಲ್ಲಿ ನಾವು ಅತ್ತಿಬೆಲೆಗೆ ಬರ್ತಾ ಇದ್ದೀವಿ ಸರ್ ಅಂತ ಹೇಳಿದ್ರು ಕೂಡ ಅವರು ತಮ್ಮ ಸಂಘಟನೆಯನ್ನು ನಿಲ್ಲಿಸಬಾರ್ದು ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕು, ಯಾರು ಕೂಡ ಈ ಕಾರ್ಯಕ್ರಮನ ನಿಲ್ಲಿಸುವಂತಹ ವ್ಯವಸ್ಥೆ ಮಾಡಬೇಡ್ರಿ, ಆ ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಅಂತ ಧೈರ್ಯವನ್ನು ತುಂಬಿದರು. ಯಾಕಂತಂದ್ರೆ ಅವರು ಹಲವಾರು ತಮ್ಮ ತಂದೆಯ ವಿಷಯವನ್ನ ನಮ್ಮ ಜೊತೆ ಹಂಚ್ಕೊಂಡ್ರು. ಈ 2 ದಿನದ ಹಿಂದೆನೆ ನನ್ನ ಜೊತೆ ಮಾತಾಡಿದ್ರು. ಏನಂತಂದ್ರೆ ಮನೆಯೊಳಗ ನನ್ನ ಮಗಳಿಗೆ ಕಾವಲಾಗಿರ್ತಾರ, ನಾನು ಹೊರಗಡೆ ಬರ್ತಾ ಇದ್ದೀನಿ ಅಂತಂದ್ರೆ ನಮ್ಮ ತಂದೆನೇ ಕಾರಣ ಅಂತ ಹೇಳ್ತಿದ್ರು ಅವರು. ಯಾಕಂತಂದ್ರ ಮನೆಯೊಳಗ ಹಿರಿಯರು ಅದಾರ ಅಂತಂದ್ರೆ ನಾವು ಎಷ್ಟೋ ಧೈರ್ಯದಿಂದ ಹೊರಗಡೆ ಬರ್ತೀವಿ, ನಮ್ಮ ಮನೆಯನ್ನ ನೋಡ್ಕೋತಾರ ಅಂತ ಹೇಳಿ ಇವತ್ತಿನ ದಿನ.
ಬಂಧುಗಳೇ, ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡುವ ಉದ್ದೇಶ ಏನು? ಎಲ್ಲ ಕಡೆ ನಾವು ಕಾರ್ಯಕ್ರಮ ಯಾಕೆ ಮಾಡ್ತೀವಿ? ದೊಡ್ಡ ದೊಡ್ಡ ಸಭೆ ಸಮಾರಂಭಗಳನ್ನು ಯಾಕೆ ಮಾಡ್ತೀವಿ ಅಂದರೆ ಈ ಸಮಾಜವನ್ನು ಮೇಲೆತ್ತಲಿಕ್ಕೆ, ಸಮಾಜ ಬಗ್ಗೆ ಚಿಂತನೆಯನ್ನು ಮಾಡಲಿಕ್ಕೆ, ಸಮಾಜವನ್ನು ಜಾಗೃತಿ ಮಾಡಲಿಕ್ಕೆ, ಸಮಾಜದ ಬಗ್ಗೆ ಕುರಿತು ಮಾತನಾಡಲಿಕ್ಕೆ ನಾವು ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಉಳಿದೆಲ್ಲವೂ ಕೂಡ ಶಿಷ್ಟಾಚಾರ.
ಹಾಗಾಗಿ ಎಲ್ಲ ವಿಶ್ವಕರ್ಮ ಬಾಂಧವರೇ, ನೀವೆಲ್ಲರೂ ಕೂಡ ಬರೋ ದಿನಮಾನದಲ್ಲಿ ಜಾಗೃತರಾಗಿರಿ. ನಾವು ಇದೇ ದಿನಾಂಕ ಏಪ್ರಿಲ್ 23ರಂದು ಅಖಿಲ ಕರ್ನಾಟಕ ಜನಸೇವಾ ವಿಶ್ವಕರ್ಮ ಒಂದು ಸಂಘ ಇದು ಹುಟ್ಟಿ 5 ವರ್ಷ ಆಯಿತು ಇಂದಿಗೆ, ಇಲ್ಲಿಯವರೆಗೆ. ಈ 5 ವರ್ಷದ ಸವಿನೆನಪಿಗೋಸ್ಕರ 5ನೇ ವರ್ಷದ ವಾರ್ಷಿಕೋತ್ಸವವನ್ನು ನಾವೆಲ್ಲರೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಕನ್ನಡ ಸೋಮಣ್ಣ ಅವರ ನೇತೃತ್ವದಲ್ಲಿ, ತಾಯಿ ಸ್ವರೂಪಿಣಿಯಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಭಾಸ್ಕರ್ ಬಡ್ಗೇರವರ ನೇತೃತ್ವದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕೆ ಬಯಸಿದ್ದೇವೆ. ಈ ಒಂದು ಕಾರ್ಯಕ್ರಮದ ಸಮ್ಮೇಳನ ಅಧ್ಯಕ್ಷರನ್ನಾಗಿ ಎಲ್ಲ ಗುರಿ ಹಿರಿಯರು ಮತ್ತು ನಮ್ಮ ಸಂಘದ ನಮ್ಮ ಎಲ್ಲ ಸಮಾಜದವರು ಸೇರಿಕೊಂಡು ಶ್ರೀಮತಿ ವಸಂತ ಮುರಳಿ ಆಚಾರ್ಯರವನ್ನು ಸಮ್ಮೇಳನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಇದು ನಮಗೆ ಬಹಳ ಸಂತೋಷಕರವಾಗಿರ್ತಕ್ಕಂಥ ವಿಷಯ. ಮತ್ತು ಇಲ್ಲಿ ಈ ಒಂದು ಸಮ್ಮೇಳನ ಒಂದು ಕಾರ್ಯಕ್ರಮದ ಪೂರ್ವ ಭಾವಿ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ಈ ಕಾರ್ಯಕ್ರಮಕ್ಕೆ ಆ ಒಂದು ಸಮ್ಮೇಳನ ಅಧ್ಯಕ್ಷರಾಗಿರುವ ಕಾರಣಕ್ಕೋಸ್ಕರ ಸಂತೋಷದಿಂದ ಈ ಒಂದು ಅಭಿನಂದನಾ ಒಂದು ಸಮಾರಂಭವನ್ನು ಏರ್ಪಡಿಸಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಭಾಸ್ಕರ್ ಆಚಾರ್ಯವರು ಕನ್ನಡ ನಮ್ಮ ಭಾಸ್ಕರ್ ಪತ್ರಿಕೆ, ಭಾಸ್ಕರ್ ಯೂಟ್ಯೂಬ್ ಚಾನಲ್ ನಡೆಸಿಕೊಂಡು ಸಮಾಜದ ಸೇವೆಯನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಸುಮಾರು 5ರಿಂದ 6 ದಿನಗಳಿಂದ ಸತತವಾಗಿ ಪರಿಶ್ರಮ ಪಟ್ಟು ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಾವೊಬ್ಬ ಸಾಮಾನ್ಯ ಕಾರ್ಯಕರ್ತರಂತೆ ಬ್ಯಾನರ್ಗಳನ್ನು ಕೂಡ ಹಿಡ್ಕೊಂಡು ಕಟ್ಕೊಂಡು ಬಂದು ಇವತ್ತು ಈ ಕಾರ್ಯಕ್ರಮ ಕೂಡ ಅವರು ಮಾಡಿದ್ದಾರೆ. ಇನ್ನು ಬರೋ ದಿನಮಾನದಲ್ಲಿ ನೀವೆಲ್ಲ ಜಾಗೃತರಾಗಬೇಕು. ಈಗ ಹೇಳಿದರು ನಮ್ಮ ಹಿರಿಯರು, ನೊಂದು ಹೇಳಿದರು, 4 ಲಕ್ಷ ಕೋಟಿ ಬಜೆಟಲ್ಲಿ 1 ರೂಪಾಯಿ ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಕೊಟ್ಟಿಲ್ಲ ಅಂದರೆ ಇದು ಅತ್ಯಂತ ಅವಮಾನಕರವಾಗಿರ್ತಕ್ಕಂಥ ವಿಷಯ. 1,000 ಕೋಟಿ ರೂಪಾಯಿ ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದಾರೆ ಅನ್ನೋದು ಒಂದು ಕಡೆ ಇದ್ರೂ ಕೂಡ 90,000 ಕೋಟಿ ರೂಪಾಯಿ ಸಮಾಜ ಕಲ್ಯಾಣ ಹಾಗೂ ಇನ್ನಿತರಕ್ಕೂ ಕೂಡ ಕೊಟ್ಟಿದ್ದಾರೆ. ಯಾಕೆ ನಮಗೆ ಕೊಟ್ಟಿಲ್ಲ ಅಂದರೆ ನಮ್ಮ ಸಮಾಜದಲ್ಲಿ ಯಾರು MLA ಇಲ್ಲ, ಯಾರು ಕೇಳೋರಿಲ್ಲ. ಅವರು 10 MLAಗಳಿದ್ದಾರೆ, 2 ಮಂತ್ರಿಗಳಿದ್ದಾರೆ, ಒಬ್ಬರು ಸ್ಪೀಕರ್ ಇದ್ದಾರೆ, ಅವ್ರಿಗೆ 1,000 ಕೋಟಿ ಕೊಟ್ಟರು. ಆಮೇಲೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ 59 ಜನ MLA ಲಿಂಗಾಯತರಿದ್ದಾರೆ, 46 ಜನ ಒಕ್ಕಲಿಗರು MLA ಇದ್ದಾರೆ, 36 ಜನ SCಗಳು MLA ಇದ್ದಾರೆ, 17 ಜನ ವಾಲ್ಮೀಕಿಗಳು MLA ಇದ್ದಾರೆ, 10 ಜನ ಬ್ರಾಹ್ಮಣರು MLA ಇದ್ದಾರೆ, 10 ಜನ ಕುರುಬರು MLA ಇದ್ದಾರೆ, 10 ಜನ ಮುಸ್ಲಿಮರು MLA ಇದ್ದಾರೆ, ಬಂಟರು 4 ಜನ MLA ಇದ್ದಾರೆ. ಈ ರೀತಿ ಈಡಿಗರು ಕೂಡ 4 ಜನ MLAಗಳಿದ್ದಾರೆ, ಮರಾಠರು MLA ಇದ್ದಾರೆ, ಮತ್ತು ವಿಶೇಷವಾಗಿ ಕ್ರಿಶ್ಚಿಯನ್ರು ಕೂಡ ಒಬ್ಬನೇ ಒಬ್ಬ MLA ಇದ್ದರೂ ಕೂಡ ಅವನು ಕ್ಯಾಬಿನೆಟ್ ಮಂತ್ರಿ ಆಗಿದ್ದಾರೆ. ಹೀಗೆ 35 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಒಂದು ಸಮಾಜ, ವಿಶ್ವಕರ್ಮ ಸಮಾಜ, ಒಬ್ಬ MLA ಇಲ್ಲಾಂದರೆ ನಮ್ಗೆ ಎಷ್ಟು ಹೊಟ್ಟೆಗೆ ಸಂಕಟ ಆಗುತ್ತೆ.
ಅಹಿಂದ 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 ಅಂಥೇಳಿ ನಾವೆಲ್ಲರೂ ಕೂಡ ಸೇರಿ ಮತವನ್ನು ಹಾಕ್ತೀವಿ. ಅವರೆಲ್ಲ ಮುಖ್ಯಮಂತ್ರಿಗಳಾಗ್ತಾರೆ, ಅವರೆಲ್ಲ ಏನೇನು ಮಂತ್ರಿಗಳಾಗ್ತಾರೆ. ನಮ್ಮನ್ನು ಒಂದು MLA ಕೂಡ ನಮ್ಮ ಸಮಾಜಕ್ಕೆ ಒಂದು ಟಿಕೆಟ್ ಕೊಡೋದಿಲ್ಲ. ಯಾಕಂದರೆ ನಮ್ಮಲ್ಲಿ ಜಾಗೃತಿಗಳಿಲ್ಲ. ನಾವೆಲ್ಲ ಕಚ್ಚಾಡೋದು ಬಿಡಬೇಕು. ನಾವೆಲ್ಲ ಒಬ್ಬರೊಬ್ಬರು ತುಳಿಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದನ್ನೆಲ್ಲವನ್ನು ಕೂಡ ಬಿಡಬೇಕಾಗಿದೆ ಇವತ್ತಿನ ದಿನಮಾನದಲ್ಲಿ. ನಾನು ಒಬ್ಬ ವೀರಶೈವ ಲಿಂಗಾಯತ ಧರ್ಮದ ಒಂದು ಅನುಯಾಯಿ ಆಗಿದ್ದರೂ ಕೂಡ ವಿಶ್ವಕರ್ಮ ಸಮಾಜವನ್ನು ಜಾಗೃತಿಗೊಳಿಸಬೇಕು, ವಿಶ್ವಕರ್ಮ ಸಮಾಜವನ್ನು ಮೇಲಕ್ಕೆತ್ತಬೇಕು ಅಂತ ನಾನು ಕೂಡ ಈ ಒಂದು ಸಮಾಜದ ಒಂದು ಸಣ್ಣ ವಯಸ್ಸಿನಿಂದ ಹಿಡ್ಕೊಂಡು.